ಎಲ್ಲರಿಗೂ ನಮಸ್ಕಾರ. Shantha YouTube Channel ಗೆ ಸ್ವಾಗತ. ಮಜ್ಜಿಗೆ ಜೊತೆ ಮಿಶ್ರಣ ಮಾಡಬಾರದ ಸಾಮಗ್ರಿಗಳ ಬಗ್ಗೆ ತಿಳಿಯೋಣ. ಮಜ್ಜಿಗೆ ಜೊತೆ ಯಾವೆಲ್ಲ ಆಹಾರ ಸಂಯೋಜನೆ ಉತ್ತಮವಲ್ಲ ಎಂಬುದರ ಬಗೆಗಿನ ಒಂದಿಷ್ಟು ಮಾಹಿತಿಯನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ಆರೋಗ್ಯಕರ ಪಾನೀಯ. ಮಜ್ಜಿಗೆ ದೇಹವನ್ನು ತಂಪು ಮಾಡುವ ಆರೋಗ್ಯಕರ ಪಾನೀಯವಾಗಿದ್ದರೂ ಅದರ ಜೊತೆಗೆ ಕೆಲವು ಸಾಮಗ್ರಿಗಳನ್ನು ಮಿಶ್ರಣ ಮಾಡುವ ಹಾಗಿಲ್ಲ. ಲಿಂಬೆ ರಸ. ಮಜ್ಜಿಗೆ ತಂಪು ಪದಾರ್ಥ, ನಿಂಬೆ ಟೀಕಶೀಲ. ಎರಡನ್ನ ಮಿಕ್ಸ್ ಮಾಡಿದರೆ ಜೀರ್ಣಕ್ರಿಯೆ ಗೊಂದಲಕ್ಕೆ ಸಿಕ್ಕ ಅಜೀರ್ಣ, ಹೊಟ್ಟೆ ಬಡಿತ ಉಂಟು ಮಾಡಬಹುದು. ಹಣ್ಣುಗಳು. ಹಣ್ಣುಗಳಲ್ಲಿ ನೈಸರ್ಗಿಕ ಸಕ್ಕರೆ ಮತ್ತು ಆಮ್ಲ ವಸ್ತುಗಳಿವೆ. ಮಜ್ಜಿಗೆಗೆ ಇವು ತಾಳ ಮೇಳವಾಗದೆ ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್ ಆಗಬಹುದು. ಜಾಸ್ತಿ ಮಸಾಲೆ ಪುಡಿ. ತೀವ್ರ ಉಪ್ಪು, ಖಾರ ಮಜ್ಜಿಗೆ ತಂಪು ಗುಣಕ್ಕೆ ವಿರೋಧವಾಗಿ ಕ್ರಿಯೆ ಮಾಡುತ್ತದೆ. ಜೀರ್ಣ ಸಮಸ್ಯೆ ಉಂಟು ಮಾಡಬಹುದು. ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಉಷ್ಣ ಪದಾರ್ಥ, ಮಜ್ಜಿಗೆ ತಂಪು. ಈ ಎರಡು ಒಂದೇ ಪಾನೀಯಗಳಲ್ಲಿ ಮಿಕ್ಸ್ ಮಾಡಿದರೆ ದೇಹದ ತಾಪಮಾನದಲ್ಲಿ ಅಸ್ಥಿರತೆ. ಜೇನುತುಪ್ಪ. ಮಜ್ಜಿಗೆ ಶೀತಕಾರಕ, ಜೇನುತುಪ್ಪ ಉಷ್ಣಕಾರಿ. ಜೊತೆಗೆ ಮಿಕ್ಸ್ ಮಾಡಿದರೆ ತಾಪಮಾನ ವೈಕಲ್ಯದಿಂದ ಹೊಟ್ಟೆಗೆ ತೊಂದರೆ ಆಗುತ್ತದೆ. ಜಾಸ್ತಿ ಉಪ್ಪು. ಅತಿಯಾದ ಉಪ್ಪಿನಿಂದ ರಕ್ತದ ಒತ್ತಡ ಹೆಚ್ಚಾಗಬಹುದು. ಮಜ್ಜಿಗೆಗೆ ಸ್ವಲ್ಪ ಹಿಮಾಲಯನ್ ಉಪ್ಪು ಮಾತ್ರವೇ ಸೂಕ್ತ. ಮಾಂಸಾಹಾರ. ಮಜ್ಜಿಗೆ ಸಾತ್ವಿಕ ಆಹಾರ, ಮಾಂಸಾಹಾರ ತಮೋಗುಣದ ಆಹಾರ. ಇವೆರಡು ಜೀರ್ಣಶಕ್ತಿಗೆ ವಿರುದ್ಧ. ಆಯುರ್ವೇದದಲ್ಲಿ ಈ ಸಂಯೋಜನೆ ಶಿಫಾರಸು ಅಲ್ಲ. ತುಂಬ ತಂಪಾದ ನೀರು. ಮಜ್ಜಿಗೆಗೆ ಈಗಾಗಲೇ ತಂಪಾದ ಪಾನೀಯ ಹೆಚ್ಚು ತಂಪು ಮಾಡಿದರೆ ಜೀರ್ಣಶಕ್ತಿ ಕುಂದಿ ಹೊಟ್ಟೆ ನೋವಿಗೆ ಕಾರಣವಾಗಬಹುದು. ಈ ವಿಡಿಯೋನ ಹಾಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.